ವಿಜಯ ವಿಜಯೇಂದ್ರ ಅವರಿಗೆ ನಾನು ಈ ಮೂಲಕ ಪ್ರಶ್ನೆಯನ್ನು ಮಾಡೋದಕ್ಕೆ ಬಯಸ್ತೀನಿ. ನೀನು ಲಿಂಗಾಯತನೋ ಅಥವಾ ಹಿಂದೂನೋ ನೀನು ಸ್ಪಷ್ಟಪಡಿಸ್ಕೋಬೇಕು. ಮೊದಲನೇದಾಗಿ ನೀನು ಹಿಂದೂ ಆಗಿ ಇದ್ದರೆ ನೀನು ಬಸವ ಅಥವಾ ಧರ್ಮದ ಬಗ್ಗೆ ಆಗಲಿ ಲಿಂಗಾಯತರ ಬಗ್ಗೆ ಆಗಲಿ ನಿನಗೆ ಹೆಸರು ಹೇಳ್ಕೊಂಡು ಓಟ್ ಕೇಳೋದಕ್ಕೆ ಯಾವುದೇ ರೀತಿಯಾದ ನೈತಿಕತೆ ಹಕ್ಕಿಲ್ಲ. ನೀವು ಹಿಂದುತ್ವದ ಪರ ಅಥವಾ ಸನಾತನವಾದಿಗಳ ಪರ ಇದ್ದೀರಿ ಅಂತ ಹೇಳಿದ್ರೆ ನೀವು ಎಂದೆಂದೂ ಕೂಡ ನಮ್ಮ ಲಿಂಗಾಯತರ ಅಲ್ಲ. ನೀವು ನಮ್ಮ ಲಿಂಗಾಯತರ ಕುಲಕ್ಕೆ ಕಂಟಕರು. ನೀವು ನೀವು ಕುಲಕಂಟಕರು, ನೀವು ಲಿಂಗಾಯತರಲ್ಲ. ನಿಮಗೆ ರಾಜಕಾರಣ ಮಾಡೋದಕ್ಕೆ ಲಿಂಗಾಯತರು ಬೇಕು, ಆದರೆ ಮನುವಾದಿಗಳಿಗೆ ರಾಜಕೀಯ ಅಧಿಕಾರವನ್ನು ಪಡೆಯೋದಕ್ಕಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತರ ಮೇಲೆ ಮನುವಾದವನ್ನು ಹೇರೋದ್ರ ಮೂಲಕ ಹಿಂದುತ್ವದ ಹೆಸರ ಮೇಲೆ ಅವ್ರು ಅಧಿಕಾರ ಮಾಡಬೇಕಾಗಿದೆ.
ಯಡಿಯೂರಪ್ಪ ಅವ್ರನ್ನು ಕೂಡ ಅಷ್ಟೇ, ಅವರು ಬಿಜೆಪಿನ ತರೋದಕ್ಕೆ ತುಂಬಾನೇ ಶ್ರಮ ಪಟ್ಟರು, ನಾವು ನೋಡಿದೀವಿ.
ಹೌದು, ಹೌದು ಆದರೆ ಇದೇ ಪ್ರಶ್ನೆ ಇದೆ ಅಲ್ಲ, ಇದೇ ಜೆ ನಮ್ಮ ಜೆ ಎಚ್ ಪಟೇಲ್ರವರು ಮುಖ್ಯಮಂತ್ರಿ ಆದ ಕಾಲಘಟ್ಟದಲ್ಲಿ ಇಂಥದ್ದೊಂದು ಅಭಿಯಾನಗಳು ಶುರುವಾಗಿದ್ದರೆ, ಇಂಥದ್ದೊಂದು ಪ್ರಯತ್ನಗಳು ಇವತ್ತಿನ ಈ ಮಠಾಧೀಶರುಗಳಿಂದ ಇಂಥ ಪ್ರಯತ್ನಗಳು ಶುರುವಾಗಿದ್ದರೆ ಬಹುಶಃ ಇವತ್ತು ಲಿಂಗಾಯತರಿಗೆ ಇಷ್ಟು ಕಷ್ಟದ ದಿನಗಳು ಎದುರಾಗ್ತಾ ಇರಲಿಲ್ಲ.
ಬಟ್ ಅವರು ಈ ವಿಚಾರದಲ್ಲಿ.